Chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕಿನ B Hosahalli Grama Panchayath ಅಲ್ಲಿದ್ದಂಥ ಒಬ್ಬ ಅಧ್ಯಕ್ಷನ ವಿರುದ್ಧ ಸದಸ್ಯರೆಲ್ಲ ಸೇರಿಕೊಂಡು ಅವಿಶ್ವಾಸವನ್ನ ನಿರ್ಣಯವನ್ನ ಕೈಗೊಳ್ತಾರೆ. ಆ ಒಂದು ಅಗ್ನಿ ಪರೀಕ್ಷೆಯಲ್ಲಿ ಯೂತ್ ಐಕಾನ್ ಅಂತಲೇ ಗುರುತಿಸ್ಕೊಂಡಿರುವಂಥ ವ್ಯಕ್ತಿ ಇವತ್ತು ಗೆದ್ದು ಬಂದಿದ್ದಾರೆ.
ಸೊ ಯಾವಾಗ ನಾವು ಅತ್ಯಂತ ಹೆಚ್ಚು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮನಸ್ಸಿಟ್ಟು ಕೆಲಸ ಮಾಡ್ತೀವಿ ಅಥವಾ ಏನೂ ಮಾಡದೇ ಇದ್ದಂಥ ಸಿಚುವೇಷನಲ್ಲಿ ನಮಗೆ ವಿರೋಧಗಳು ವ್ಯಕ್ತ ಆಗ್ತಕ್ಕಂಥ ಸಹಜ.
ಎಸ್,
ಪೇಪರ್ ನ್ಯೂಸ್ಗಳಲ್ಲಿ ನೋಡುವಾಗಲೇ ನನಗೆ ಶಾಕ್ ಆಗಿರ್ತಕ್ಕಂಥದ್ದು, ನನ್ನ ವಿರುದ್ಧ ಅವಿಶ್ವಾಸ ಅಂತ ಹೇಳ್ಬೋದು.
ಶಾಕ್.
ಪ್ರತಿ ವಿಚಾರಗಳನ್ನು ಕೂಡ ರಾಜಕೀಯವಾಗಿ ತಳಕು ಹಾಕ್ತಾ ಬರ್ತಾ ಇರ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಇವತ್ತಿನ ಈ ಪ್ರಕ್ರಿಯೆ ಒಳಗಡೆ ನನಗೆ ಕೋರ್ಟಿಗೆ ಹೋಗ್ಲಿಕ್ಕೆ ಅವಕಾಶ ಇತ್ತು, ನನ್ನನ್ನು ನಾನು ಬಚಾವ್ ಮಾಡ್ಕೊಳ್ಲಿಕ್ಕೆ.
ಹ್ಮ್
ಬಟ್ ನನ್ನ ಉದ್ದೇಶ ಇರ್ತಕ್ಕಂಥದ್ದು, ನನ್ನ ಮೇಲೆ ಇದ್ದಂಥ ಯಾವುದೇ ಅಪವಾದಗಳಿದ್ದರೆ ಅದು ಈ ಮುಖಾಂತರ ಸಾಬೀತಾಗಬೇಕು, ಸತ್ಯಾಂಶ ಏನು ಅಂತಕ್ಕಂಥ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ.
ಹ್ಮ್ ಹ್ಮ್
ಒಂದು ಕಡೆ ಯಾರು ನನಗೆ ಅವಿಶ್ವಾಸ ಮಾಡಿದ್ರು ಎಲ್ಲೋ ಒಂದು ಕಡೆ ವ್ಯತ್ಯಾಸಕ್ಕೆ ಒಳಗಾಗಿರ್ಬೋದು ಅಂತೇಳಿ ನಾನು ಭಾವಿಸ್ತೀನಿ.
ಹ್ಮ್
ಆದರೆ ನಾನು ಎಲ್ಲೂ ಕೂಡ ಅವ್ರನ್ನ ಆ ದ್ವೇಷದ ರಾಜಕಾರಣದ ಒಳಗಡೆ ನಾನು ತರೋದಿಲ್ಲ. ದ್ವೇಷದ ರಾಜಕಾರಣ ಅಂದರೆ ಆರೋಗ್ಯಕರನೂ ಅಲ್ಲ. ಸೊ ನನಗೆ ಇವತ್ತು ಅಗ್ನಿ ಪರೀಕ್ಷೆ ಇತ್ತು, ನಾನು ಅಗ್ನಿ ಪರೀಕ್ಷೆಯಲ್ಲಿ ಗೆದ್ದಿದ್ದೆ.
ಸೊ ನನಗೆ ಇವತ್ತು ಅಗ್ನಿ ಪರೀಕ್ಷೆ ಇತ್ತು, ನಾನು ಅಗ್ನಿ ಪರೀಕ್ಷೆ.
ಸೊ ಯಾವಾಗ ನಾವು ಅತ್ಯಂತ ಹೆಚ್ಚು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮನಸ್ಸಿಟ್ಟು ಕೆಲಸ ಮಾಡ್ತೀವಿ ಅಥವಾ ಏನೂ ಮಾಡದೇ ಇದ್ದಂಥ ಸಿಚುವೇಷನಲ್ಲಿ ನಮಗೆ ವಿರೋಧಗಳು ವ್ಯಕ್ತ ಆಗ್ತಕ್ಕಂಥ ಸಹಜ.
ಹ್ಮ್ ಹ್ಮ್ ಎಸ್
ಸೊ ಅದರಲ್ಲಿ ಎಲ್ಲೋ ಒಂದು ಕಡೆ ಅಂದ್ಕೊಳ್ತೀನಿ, ನಾವು ಬಹಳ ಏನು ನಮ್ಮ ಗ್ರಾಮದ ಅಭಿವೃದ್ಧಿ ಇನ್ನಷ್ಟು ಉತ್ತಮಕ್ಕೆ ಹೋಗಬೇಕು, ಬೇರೆ ಬೇರೆ ಸೆಕ್ಟರ್ಗಳ ಗ್ರಾಮ ಪಂಚಾಯಿತಿ ಮಟ್ಟ ಅಂತಂದರೆ ಒಂದು ತಳಮಟ್ಟದ ವ್ಯವಸ್ಥೆ, ಒಂದು ಅಭಿವೃದ್ಧಿಯ ವಿಚಾರವಾಗಿ.
ಹ್ಮ್ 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 ಓಕೆ,
ಸೊ ಇಂಥಲ್ಲೆಲ್ಲ ಒಂದು ಒಳ್ಳೊಳ್ಳೆ ಕಾರ್ಯಗಳಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಬಂದು ಕೆಲಸ ಮಾಡಿರ್ತೀವಿ. ಆ ಸಂದರ್ಭದಲ್ಲಿ ನಮಗೊಂದು ಈ ಥರದ್ದೊಂದು ವ್ಯವಸ್ಥೆ ನಿರ್ಮಾಣ ಆಗಿದ್ದು ಅಚಾನಕ್ಕಾಗಿ ತಿಳಿದೇನೆ ನಮಗೆ ಯಾವತ್ತೂ ಕೂಡ ಗಮನಕ್ಕೆ ಬರದಿಲ್ಲದ ರೀತಿಯಲ್ಲಿ ನೋಡುವಾಗ ನನಗೆ ಪೇಪರ್ಗಳಲ್ಲಿ ಪೇಪರ್ ನ್ಯೂಸ್ಗಳಲ್ಲಿ ನೋಡುವಾಗಲೇ ನನಗೆ ಶಾಕ್ ಆಗಿರ್ತಕ್ಕಂಥದ್ದು, ನನ್ನ ವಿರುದ್ಧ ಅವಿಶ್ವಾಸ ಅಂತ ಹೇಳ್ಬಿಟ್ಟು.
ಶಾಕ್. ಓಕೆ ಓಕೆ,
ಸೊ ಸೊ ಅದೇ ಇವತ್ತು ನನಗೆ ಅವಿಶ್ವಾಸ ಗೊತ್ತುವಳಿ ಮಂಡನೆ ಆಗುವಂಥ ಈ ದಿನದಲ್ಲಿ ಸೊ ನನಗೆ ಇವತ್ತು ಅಗ್ನಿ ಪರೀಕ್ಷೆ ಇತ್ತು, ನಾನು ಅದ್ ಅಗ್ನಿ ಪರೀಕ್ಷೆಯಲ್ಲಿ ಗೆದ್ದಿದ್ದೀನಿ.
ಯಶಸ್ವಿಯಾಗಿ ಪಾಸಾಗಿದ್ದೀರಿ.
ಖಂಡಿತ ಖಂಡಿತವಾಗ್ಲೂ ಸರ್. ಸೊ ಇರುವಂಥ ಅವಧಿ ಒಳಗಡೆ ಜನಸಾಮಾನ್ಯರ ಪರವಾಗಿ ಸಕ್ರಿಯವಾಗಿ ಮುಂದೆನೂ ಕೂಡ ಕೆಲಸ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ನಾವು ನೋಡ್ತಾ ಇರುವಾಗ ಎಲ್ಲೋ ಈ ಪ್ರತಿ ವಿಚಾರಗಳನ್ನು ಕೂಡ ರಾಜಕೀಯವಾಗಿ ತಳಕು ಹಾಕ್ತಾ ಬರ್ತಾ ಇರ್ತಕ್ಕಂಥದ್ದು ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ನಾನು ಅಂತಲ್ಲ, ವೈಯಕ್ತಿಕವಾಗಿ ನನ್ನಂಥ ಸ್ಥಾನದಲ್ಲಿರ್ತಕ್ಕಂಥ ಬಹಳಷ್ಟು ಪಂಚಾಯಿತಿಗಳಲ್ಲೂ ಈ ಥರದ ಬೆಳವಣಿಗೆಗಳು ಬರ್ತಾ ಇರುತ್ತೆ.
ಹ್ಮ್
ಅದು ಅಂದರೆ ಗಮನಕ್ಕೆ ಬಂದಿರಲ್ಲ ಅಷ್ಟೇ ಜನಗಳಿಗೆ, ಈ ಥರ ಪ್ರಕ್ರಿಯೆಗಳು ನಡೀತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್
ಈ ಹಿಂದೆ ನಾನು ನನ್ನೂರಿನ ರಸ್ತೆ ಅಭಿವೃದ್ಧಿಗೋಸ್ಕರ ಒಂದು ಸ್ಟ್ರೈಕ್ ಕೂಡ ಮಾಡಿದ್ದೆ.
ಓಕೆ, ಹೌದು.
ದೊಡ್ಡ ಮಟ್ಟದಲ್ಲಿ ಅದು ಎಲ್ಲ ಕಡೆ ಸುದ್ದಿಯಾಗಿತ್ತು. ಆ ನಂತರದಲ್ಲಿ ಆ ರಸ್ತೆಗೆ ಅನುದಾನ ಬಂದು ಆ ರಸ್ತೆ ನಿರ್ಮಾಣನೂ ಕೂಡ ಆಗೋಯಿತು.
ಓಕೆ.
ಸೊ ಈ ರೀತಿ ಎಲ್ಲ ಒಂದಷ್ಟು ಆ್ಯಕ್ಟಿವಿಟೀಸ್ಗಳನ್ನ ನಾವು ಮಾಡುವಾಗ ಒಂದಷ್ಟು ಕೆಂಗಣಿಗೆ ಅದು ಬಾ ಬಿ ಚಕಮಕ್ಕಿಯಿಂದ ಬಿ ಹೊಸಳ್ಳಿ ಹೋಗುವಂಥ ಮಾರ್ಗ, ಭಾರತಿ ಬೈಲ್ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಎರಡು ಎರಡೂವರೆ ಕಿಲೋಮೀಟರ್ ರಸ್ತೆ.
ಎಲ್ಲಿ ರಸ್ತೆ ಅದು? ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಅನುದಾನ ಸಿಕ್ಕಿರಲಿಲ್ಲ.
ಹ್ಞೂ
ಬಹಳಷ್ಟು ಪ್ರಯತ್ನಗಳನ್ನ ನಾವು ಬೇರೆ ಬೇರೆ ಇಲಾಖೆಗಳಲ್ಲಿ ಮಾಡಿದ್ದು.
ಎಷ್ಟು ವರ್ಷದಿಂದ ಹಾಗೆ ಇತ್ತು?
ಅದು ಬಹಳ ಒಂದು ಇಪ್ಪತ್ತು ವರ್ಷದಿಂದ ಅದೇ ಥರ ಇದ್ದಂಥ ರಸ್ತೆ ಅದು.
ಆ ಕೆಲಸನ ನೀವು ಮಾಡಿದ್ರಿ?
ಆ ಕೆಲಸನ ನಾನು ಮಾಡಿದೆ. ಅದನ್ನು ಮಾಡುವಾಗ ಅತ್ಯಂತ ಸುಲಭ ಆಗಲಿಲ್ಲ, ಭಾಳ ಕಷ್ಟಕರವಾಗಿ ಕೊನೆ ಹಂತದಲ್ಲಿ ನಾವು ಅದಕ್ಕೆ ಪ್ರತಿಭಟನೆ ಮುಖಾಂತರ ಅದನ್ನು ಗಮನ ಸೆಳೆದು, ಅಧಿಕಾರಿಗಳಿಗೆ ಗಮನ ಸೆಳೆದು, ಜನಪ್ರತಿನಿಧಿಗಳಿಗೆ ಗಮನ ಸೆಳೆಯೋ ಥರದಲ್ಲಿ ನಾವು ಕೆಲಸ ಮಾಡಿದ್ರಿಂದಾಗಿ ಇವತ್ತು ಆ ರಸ್ತೆ ಆಗಿದೆ, ಹತ್ತಾರು ಜನಗಳಿಗೆ ಅನುಕೂಲ ಆಗಿದೆ, ಶ ನೂರಾರು ಶಾಲಾ ಮಕ್ಕಳುಗಳಿಗೆ ಅವಕಾಶ ಆಗಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಇದೆಲ್ಲ ನಮ್ಮ ಒಂದು ಕಾರ್ಯಚಟುವಟಿಕೆ ಅಂತ ಹೇಳ್ಬೋದು.
ಓಕೆ. ಹಾಂ, ಏನು ಪುರಸ್ಕಾರ ಅನ್ನೋದು?
ಅಂದರೆ ನಮಗಿನ್ನೂ ಆಯ್ಕೆ ಆಗಿದ್ದೀವಿ ಗಾಂಧಿಗ್ರಾಮ ಪುರಸ್ಕಾರಕ್ಕೆ.
ಹ್ಞೂ
ನಮ್ಮ ಕಾರ್ಯವೈಖರಿನ ನೋಡಿ, ನಮ್ಮ ಅಭಿವೃದ್ಧಿ ಚಟುವಟಿಕೆಗಳನ್ನ ನೋಡಿ ರಾಜ್ಯ ಸರ್ಕಾರ ಕೊಡ್ತಕ್ಕಂಥದ್ದು.
ಹ್ಞೂ
ಈ ಗಾಂಧಿಗ್ರಾಮ ಪುರಸ್ಕಾರಕ್ಕೆ ನಮ್ಮ ಬಿ ಹೊಸಳ್ಳಿ ಗ್ರಾಮ ಪಂಚಾಯತಿ ಆಯ್ಕೆಯಾಗಿದೆ. ಇವತ್ತಿನ ಈ ಪ್ರಕ್ರಿಯೆ ಒಳಗಡೆ ನನಗೆ ಕೋರ್ಟಿಗೆ ಹೋಗ್ಲಿಕ್ಕೆ ಅವಕಾಶ ಇತ್ತು.
ಹ್ಞೂ
ನನ್ನನ್ನು ನಾನು ಬಚಾವ್ ಮಾಡ್ಕೊಳ್ಲಿಕ್ಕೆ ನಾನು ಕೋರ್ಟಿಗೆ ನಾನು ಹೋಗಿದರೆ ನನಗೆ ಅತ್ಯಂತ ಸುಲಭ ಇತ್ತು.
ಹ್ಞೂ
ಬಟ್ ನಾನು ತುಂಬ ಪ್ರಾಮಾಣಿಕವಾಗಿ ಎಸ್ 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 ಕ ಅವಕಾಶ ಇತ್ತು ನನಗೆ.
ಅಂದರೆ ಟೈಮ್ನ ಇನ್ನೂ ಒಂದಷ್ಟು ಇದು ಮಾಡ್ಬೋದಿತ್ತು.
ಬಟ್ ನನ್ನ ಉದ್ದೇಶ ಇರ್ತಕ್ಕಂಥದ್ದು, ನನ್ನ ಮೇಲೆ ಇದ್ದಂಥ ಯಾವುದೇ ಅಪವಾದಗಳಿದ್ದರೆ ಅದು ಈ ಮುಖಾಂತರ ಸಾಬೀತಾಗಬೇಕು, ಮತ್ತು ಜನಗಳಿಗೆ ಅದು ಗೊತ್ತಾಗಬೇಕು, ಸತ್ಯಾಂಶ ಏನು ಅಂತಕ್ಕಂಥ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ನಾನು ಅವಿಶ್ವಾಸದ ಮೂಲಕ ಜನ ನಾನು ಸ್ವೀಕಾರ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ. ಹ್ಞೂ ಸ್ವೀಕಾರ ಮಾಡಿದ್ರಿ. ಹ್ಞೂ ವಾಮ ಮಾರ್ಗವನ್ನು ತುಳಿಲಿಲ್ಲ.
ಇವತ್ತು ನಾನು ತುಳಿಲಿಲ್ಲ, ವಾಮ ಮಾರ್ಗ ಹೋಗ್ಲಿಕ್ಕೆ ಅವಕಾಶ ಇದ್ದರೂ ಸಹ ನಾನು ಹೋಗ್ದೇನೆ.
ಹಾಂ,
ಸೊ ನನ್ನ ವಿಶ್ವಾಸನ ನಾನು ಗಳಿಸ್ಕೊಂಡು ಎಲ್ಲೋ ಒಂದು ಕಡೆ ಈ ರಾಜಕೀಯ ತಳುಕು ಹಾಕಿದಂಥ ಸಂದರ್ಭದಲ್ಲಿ ಇಂಥದ್ದೊಂದು ವ್ಯತ್ಯಯಕ್ಕೆ ಅವರು ಎಲ್ಲೋ ಮುಂದಾಗಿದ್ದಾರೆ ಅಂಥೇಳಿ ನಾನು ಭಾವಿಸ್ತೀನಿ. ಆದರೆ ನನಗೆ ಅವ್ರ ಮೇಲೆ ಯಾವುದೇ ಥರದ ದುರುದ್ದೇಶ ಆ ಥರ ಯಾವುದು ಕೂಡ ನಾನು ಇಟ್ಕೊಂಡಿಲ್ಲ. ಮುಂದೂ ಕೂಡ ಅವ್ರನ್ನ ವಿಶ್ವಾಸಕ್ಕೆ ಪಡ್ಕೊಂಡು ಅವರ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗುವಂಥ ಕೆಲಸನ ನಾನು ಮಾಡ್ತೀನಿ ಸರ್.
ನಿಮ್ಮ ದೊಡ್ಡತನ ಅನ್ಬೋದು.
ಖಂಡಿತ ಖಂಡಿತ ಸರ್. ಇಲ್ಲ, ಇರಲೇಬೇಕಾಗತ್ತೆ, ಅದು ಸಹಜ ಪ್ರಕ್ರಿಯೆ ಇದು.
ಹ್ಞೂ
ಸೊ ನಡೆದಿದೆ, ಇರಬಹುದು.
ಕೆಲವು ಟೈಮಲ್ಲಿ ಅವರು ಮಿಸ್ಗೈಡ್ ಆಗಿರೋಂಥ ಚಾನ್ಸಸ್ ಇರುತ್ತೆ ಅಂತ.
ಆ ಎಲ್ಲೋ ಒಂದು ಕಡೆ ಯಾರು ನನಗೆ ಅವಿಶ್ವಾಸ ಮಾಡಿದರು, ಎಲ್ಲೋ ಒಂದು ಕಡೆ ವ್ಯತ್ಯಾಸಕ್ಕೆ ಒಳಗಾಗಿರ್ಬೋದು ಅಂತೇಳಿ ನಾನು ಭಾವಿಸ್ತೀನಿ.
ಹ್ಞೂ
ಆದರೆ ನಾನು ಎಲ್ಲೂ ಕೂಡ ಅವ್ರನ್ನ ಆ ದ್ವೇಷದ ರಾಜಕಾರಣದ ಒಳಗಡೆ ನಾನು ತರೋದಿಲ್ಲ.
ಭವಿಷ್ಯದಲ್ಲಿ ಅವ್ರನ್ನೂ ವಿಶ್ವಾಸ ತಗೊಳ್ತೀರಿ.
ಖಂಡಿತವಾಗ್ಲೂ ವಿಶ್ವಾಸಕ್ಕೆ ಕೊಡೋದು
ಅವ್ರು ನಿಮ್ಮ ಮುಂದೆ ನಿಮ್ಮ ಮೇಲೆ ಅವಿಶ್ವಾಸ ತಗೊಂಡ್ರು, ನೀವು ವಿಶ್ವಾಸ ತಗೊಳ್ತೀರಿ.
ಖಂಡಿತ ಖಂಡಿತ ಸರ್, ಖಂಡಿತ. ಸೊ ಇವತ್ತು ಕೂಡ ಅಷ್ಟೇ, ನನ್ನ ಅವಿಶ್ವಾಸ ಪ್ರಕ್ರಿಯೆದೇನು ಮುಗಿದ ನಂತರ ಅವ್ರನ್ನೆಲ್ಲ ನಾನು ಮಾತಾಡಿಸಿ ಬಂದಿರತಕ್ಕಂಥದ್ದು.
ಹ್ಞೂ ಕೈ ಕೊಟ್ರಾ?
ಸೊ ಎಲ್ಲೂ ಕೂಡ ನನ್ನ <laughs> ಖಂಡಿತ ಸರ್, ದ್ವೇಷದ ರಾಜಕಾರಣ ಅಂದರೆ ಆರೋಗ್ಯಕರನೂ ಅಲ್ಲ.
ಹ್ಞೂ
ಸ್ಪೆಷಲಿ ಹೇಳಬೇಕು ಅಂತಂದರೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಯಾವುದೇ ಥರದ ದ್ವೇಷದ ರಾಜಕಾರಣ ಬಂತು ಅಂತ ಅಂದಾಗ ವೈಯಕ್ತಿಕವಾಗಿ ಹಿನ್ನಡೆಯ ಜೊತೆಗೆ ಜನಸಾಮಾನ್ಯರು ನಮ್ಮನ್ನು ಗುರುತಿಸ್ತಿರ್ತಾರೆ, ಅವರಿಗೂ ನಾವು ದ್ರೋಹ ಮಾಡ್ದಂಗೆ ಆಗುತ್ತೆ, ಅಭಿವೃದ್ಧಿ ಆಗಲ್ಲ.
ಇರಬಾರ್ದು. ಹ್ಞೂ ಗ್ರಾಮ ಅಭಿವೃದ್ಧಿ ಆಗಲ್ಲ. ಹ್ಞೂ.
ಅದಕ್ಕೆ ಅವಕಾಶ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.